ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಧರ್ಮಿ. ನಮ್ಮನೆಗೆ ಯಾರಾದ್ರೂ ಗೆಸ್ಟ್ ಬರ್ತಾರೆ ಅಂದ್ಬಿಟ್ರೆ ಒಂದು ನಾಲ್ಕೈದು ಜನ ಒಂದು ವಾರ ತಡಬಡಾಯಿಸ್ಬಿಡ್ತೀವಿ. ಎಲ್ಲ ಕ್ಲೀನಾಗಿ ಇಟ್ಕೋಬೇಕು, ಅದು ಇದು ಸರಿ ಇರಬೇಕು, ಇದು ಸರಿ ಇರಬೇಕು, ಎಲ್ಲ ಕ್ಲೀನಾಗಿ ಅವ್ರಿಗೆಲ್ಲೂ ಕಸ ಕೊಳೆ ಕಾಣಿಸ್ಬಾರ್ದು, ನಮ್ಮನೆಗೆ ಬಂದ ತಕ್ಷಣ ಒಂದು ಒಳ್ಳೆ ಫೀಲಿಂಗ್ ಇರಬೇಕು, ಏನು ತಿಂಡಿ ಮಾಡಬೇಕು, ಏನು ಕಾಫಿ ಟೀ ಎಲ್ಲ ಒಂದು ವಾರ ತಲೆ ಕೆಟ್ಟೋಗಿ ಗೆಸ್ಟ್ ಬಂದು ಹೋಗೋವರೆಗೂ ನಮ್ಗೆ ತಲೆ ಕೆಟ್ಟೋಗಿರುತ್ತೆ. ಮನೆಗೆ ಬರೋ ನಾಲ್ಕೈದು ಗೆಸ್ಟ್ಗಳಿಗೆ ಈ ಕತೆ ಆದರೆ, ವರ್ಷ ವರ್ಷ ನೂರಾರು ಜನ ದಿಗ್ಗಜರನ್ನ ಗುಡ್ಡೆ ಹಾಕೊಂಡು, I repeat, ದಿಗ್ಗಜರನ್ನ, ದೊಡ್ಡ ದೊಡ್ಡ ಜನನ್ನ, ದೊಡ್ಡ ದೊಡ್ಡ ಜನ, ದೊಡ್ಡ ದೊಡ್ಡ ಸ್ಟಾಲ್ವರ್ಟ್ಸ್ಗಳನ್ನ ಗುಡ್ಡೆ ಹಾಕೊಂಡು ಒಂಚೂರು ಆ ಕಡೆ ಈ ಕಡೆ ಕೊಂಕಾಗದೇ ಇದ್ದಂಗೆ 2 ದಿನ ಕಾರ್ಯಕ್ರಮ ಮಾಡೋದಿದೆಯಲ್ಲ, ಅದು ಬಹಳ ಬಹಳ ಚಾಲೆಂಜಿಂಗು. ಅಂಥದ್ದನ್ನ ಮಾಡ್ತಾ ಇರ್ತಕ್ಕಂಥ ನಮ್ಮ ಹೆಮ್ಮೆಯ ಮೈಸೂರಿನ ಶುಭಾ ಸಂಜಯ್ ಅರಸರ್ನ ಇವತ್ತು ನಾನು ಮಾತಾಡ್ತಾ ಇದ್ದೀನಿ. ಮೇಡಮ್ ನಮಸ್ತೆ.
ನಮಸ್ಕಾರ.
ನಿಮ್ಗೆ ಇದು ಯಾಕೆ ಅನ್ನಿಸ್ತು ಮೊದಲನೇದಾಗಿ ಈ ಮೈಸೂರು ಸಾಹಿತ್ಯ ಸಂಭ್ರಮ ಮಾಡಬೇಕು ಅಂತ ಯಾಕೆ ಅನ್ನಿಸ್ತು?
ಮೊಟ್ಟ ಮೊದಲನೇದಾಗಿ ನಮ್ಮ ಮನೆಯಲ್ಲಿ ನಾವು ಬೆಳೀತಾ ಇರ್ಬೇಕಾದ್ರೇನೆ ಓದಿನ ವಾತಾವರಣ ತುಂಬಾ ಇತ್ತು. ಮತ್ತೆ ನಮ್ಗೆ ಹೊಸ ಬಟ್ಟೆ ಜೊತೆ ಒಂದು ಬುಕ್ ಪುಸ್ತಕನು ತಕ್ಕೊಡ್ತಾ ಇದ್ರು ನಮ್ಮ ತಂದೆಯವರು. ಮತ್ತೆ ನಮ್ಮ ದೊಡ್ಡ ತಾತ ಚದುರಂಗ, ನಮ್ಮ ಚಿಕ್ಕ ತಾತ ವೈಸ್ ಚಾನ್ಸಲರ್ ಮೈಸೂರು. ಸೊ ನಮ್ಮ ಈ ಪುಸ್ತಕದ ಬಾಂಧವ್ಯ ನಮ್ಗೆ ಹುಟ್ಟುತ್ತಾ ಇದ್ದೇ ಇತ್ತು. ನಾನು 2010ನೇ ಇಸ್ವಿಯಲ್ಲಿ ಮೈಸೂರಿಗೆ, ಅಂದ್ರೆ ಇಲ್ಲೇ ಹುಟ್ಟಿ ಬೆಳೆದವಳು, ಓದಕ್ಕೆ ಮದ್ವೆ ಆದ್ಮೇಲೆಲ್ಲ ಬೇರೆ ಕಡೆ ಇದ್ದು ಇಲ್ಲಿಗೆ ನಮ್ದು ಫ್ಯಾಕ್ಟ್ರಿ ಕಟ್ಸಕ್ಕೆ ಅಂತ ಮೈಸೂರಿಗೆ ಬರಕ್ ಶುರು ಮಾಡಿದ್ದು. ಆಮೇಲೆ ಇಲ್ಲೇ ಸೆಟ್ಲ್ ಆಗ್ತಾ ಇದೀವಿ ಅಂತ ಅಂದಾಗ ನಾನು ಇಲ್ಲೇ ಏನಾದ್ರೂ ಮಾಡ್ಬೇಕು ಅನ್ಕೊಂಡಾಗ ಎಷ್ಟೊಂದು ಯೋಚನೆಗಳು ಬಂತು. ಅದರಲ್ಲಿ ಯೋಚನೆಗಳೆಲ್ಲಾನು ಒಂದೊಂದಾಗಿ ಇದು ಬೇಡ ಇದು ಬೇಡ ಅಂತ ಬಂದು ನನ್ ಮುಂದೆ ನಿಂತ್ಕೊಂಡಿದ್ದು ಪುಸ್ತಕ ಅನ್ನೋದು. ಅದಕ್ಕೆ ಏನ್ ಮಾಡಬಹುದು ಅಂತ ಯೋಚನೆ ಬಂದಾಗ ಅನ್ಸಿದ್ದು ಒಂದು ಬುಕ್ ಕ್ಲಬ್ನ ಸ್ಟಾರ್ಟ್ ಮಾಡೋಣ ಅಂತ. ಒಂದು ಅಂತ ಶುರು ಮಾಡಿದ್ದು, ನಾನು ಮಾಡ್ತಾ ಇದೀವಿ ಅಂತ ಹೇಳಿದ ತಕ್ಷಣನೇ ಹತ್ತಾರು ಹೆಂಗಸರು ಬಂದು ಸೇರ್ಕೊಂಡ್ರು. ಸೇರ್ಕೊಂಡಾದ ತಕ್ಷಣ ನಾನು ಅನ್ಕೊಂಡೆ ಮಕ್ಳಿಗೂ ಏನಾರು ಮಾಡೋಣ ಅನ್ಕೊಂಡ್ ಮಾಡಿದ್ರೆ ಅದು ಸಕ್ಸಸ್ ಆಯ್ತು. ಅಂದ್ರೆ ಸಕ್ಸಸ್ ಅಂದ್ರೆ ಮಕ್ಳಿಗೆ ಓದೋ ಆಸೆ ಇತ್ತು, ಮಹಿಳೆಯರಿಗೆ ಓದೋ ಆಸೆ ಇತ್ತು, ಎಲ್ಲರೂ ಬಂದು ಬಂದು ಸೇರ್ಕೊಳಕ್ ಶುರು ಮಾಡಿದ್ರು. ಅವಾಗ ನನ್ಗೆ ಅನ್ನಿಸ್ತು ಇದು ಅವಶ್ಯಕತೆ ಇದೆ, ಹಿಂದೆ ಎಷ್ಟೊಂದ್ ಜನ ಮಾಡಿರ್ಬೋದು, ಮುಂದೆ ಮಾಡ್ಬೋದು, ಬಟ್ ಆದ್ರೆ ನಾನ್ ಮಾಡ್ತಾ ಇರೋದಕ್ಕೂ ಅಷ್ಟೇ ಬೆಲೆ ಇದೆ ಅಂತ ಗೊತ್ತಾದಾಗ ಮುಂದುವರ್ಸ್ಕೊಂಡು ಹೋದೆ. ಸೊ ಒಂದು ಬುಕ್ ಕ್ಲಬ್ ಅಂತ ಶುರು ಆಗಿದ್ದು, ಆಮೇಲೆ ಮಧ್ಯದಲ್ಲಿ ಒಂದ್ ಸ್ವಲ್ಪ ನಿಧಾನಕ್ಕೆ ಹೋಗಕ್ ಶುರು ಮಾಡಿದೆ. ಯಾಕಂದ್ರೆ ನಂಗೆ ಅರ್ಥ ಮಾಡ್ಕೋಬೇಕಾಗಿತ್ತು, ಇದೆಲ್ಲ ಆರಂಭ ಶೂರತ್ವನ ಅಥವಾ ನಾನೇ ಹಿಂದೆ ಹೊಟ್ಟೋಗ್ತೀನಾ ಇಲ್ಲ ಜನ ಹಿಂದೆ ಹೋಗ್ತಾರ ಅಂತ. ಹಂಗೇನು ಇಲ್ಲ ಅಂದಾಗ ಅನ್ಸಿದ್ದು, ಈಗ ನಮ್ ಕನ್ನಡಕ್ಕೆ ಏನಾದ್ರು ಮಾಡೋಣ ಅಂತ ಮೈಸೂರು ಕನ್ನಡ ಓದುಗರ ಒಕ್ಕೂಟ ಅಂತ 2012ನೇ ಇಸ್ವಿಯಲ್ಲಿ ಶುರು ಮಾಡಿದೆ. ಅಲ್ಲಿಂದ ನಾನು ಹಿಂದೆ ತಿರುಗಿ ನೋಡ್ಲೇ ಇಲ್ಲ. ಅಲ್ಲಿಂದ ಮುಂದಕ್ಕೆ ಮಹಿಳೆಯರಿಗೆ ಅಂತಾನೆ ಹಲವಾರು ಬುಕ್ ಕ್ಲಬ್ಗಳಿದೆ ಇವಾಗ. ಒಂದು ಗ್ರೀನ್ಸ್ ಅಂತ ಕರೆದ್ರೆ ಮತ್ತೆ ಬರಬರಣಿಗೆ ಮಾಡ್ತಾ ಇರೋ ಹೆಂಗಸರುಗಳೇ ಅವ್ರಿಗೆ ಆಥರ್ಸ್ ಬುಕ್ ಕ್ಲಬ್ ಅಂತ ಹೆಸರಿಟ್ಟಿದ್ದೀನಿ. ಇನ್ನೊಂದಕ್ಕೆ ಗ್ರೀನ್ಸ್ ಬುಕ್ ಕ್ಲಬ್, ಇನ್ನೊಂದಕ್ಕೆ Pelican book club, Lalit Mahal area ಅಂದ್ರೆ ಸಿದ್ಧಾರ್ಥ ಲೇಔಟ್ ಅಲ್ಲಿ ಇರೋದಕ್ಕೆ ಲಲಿತ್ ಮಹಲ್ ಅಂತ, ಆತರ ಹಲವಾರು ಹೆಸರುಗಳನ್ನ ಕೊಟ್ಕೊಂಡು ಕೊಟ್ಕೊಂಡು ಮಹಿಳೆಯರದೇ ಗುಂಪುಗಳು ಶುರು ಆಗಕ್ ಶುರು ಆಯ್ತು. ಇದೆಲ್ಲ ಚೆನ್ನಾಗಿ ನಡಿಯಕ್ ಶುರು ಆದಾಗ ನೆಕ್ಸ್ಟ್ ಅನ್ಸಿದ್ದು, ಇದ್ರ ಜೊತೆಗೆ ಇದು ನಮ್ಮಂತ ಏನ್ ಹೇಳೋದು, ಒಂದು ಪುಸ್ತಕ ಕೊಂಡುಕೊಳ್ಳಕ್ಕೆ ಅವಕಾಶ ಮತ್ತೆ ಅನುಕೂಲ ಇರುವಂತ ಹೆಂಗಸ್ರಿಗೆ ಮಾತ್ರ ಅಲ್ಲ, ಜೊತೆಗೆ ಸಮಾಜಕ್ಕೂ ಸೇರ್ದಂಗೆ ಏನಾದ್ರೂ ಏನ್ ಮಾಡ್ಬೋದು. ಆಮೇಲೆ ನನ್ಗೇನಂದ್ರೆ ಹೆಂಗಸ್ರುಗಳಿಗೆ ತೊಂದರೆ ಆಗ್ಬಾರ್ದು, ಆದ್ರೆ ಅದ್ರ ಜೊತೆಗೆ ಸಮಾಜಕ್ಕೂ ಒಳ್ಳೇದಾಗ್ಬೇಕು. ಮತ್ತೆ ನಾನು ನನ್ನ ಮನೆಯಲ್ಲಿ ಇವು ಇದೇನಿದು ಈ ತರ ಅಂತ ಅನ್ನಿಸ್ಕೋಬಾರ್ದು, ಆ ತರ ಯೋಚನೆ ಮಾಡಿದಾಗ ನೆಕ್ಸ್ಟ್ ಶುರು ಮಾಡಿದ್ದು ಬುಕ್ ಕ್ಲಬ್ಗಳನ್ನ ಅಂಗವಿಕಲ ಮಕ್ಕಳಿಗೆ, ಸ್ಲಮ್ಗಳಲ್ಲಿ, ಆರ್ಫನೇಜ್ಗಳಲ್ಲಿ, ಅದಲ್ಲದೆ ಸೀನಿಯರ್ ಸಿಟಿಸನ್ ಹೋಮ್. ಸೊ ಪ್ರತಿ ತಿಂಗಳು ಇದು ಎಲ್ಲಾ ಕಡೆನೂ ಬುಕ್ ಕ್ಲಬ್ಗಳು ನಡೆಯುತ್ತೆ. ಸೊ ನಮ್ಮ ಹತ್ರ ಇವಾಗ 4 ವರ್ಷದಿಂದ 89 ವರ್ಷದವರೆಗೆ ಎಲ್ಲಾ ಏಜ್ ಅವರು ಬುಕ್ ಕ್ಲಬ್ ಮೆಂಬರ್ಸ್ ಇದ್ದಾರೆ.
ಅಮೋಘ ಅಮೋಘ. ಬುಕ್ ಕ್ಲಬ್ ಅನ್ನ ಶುರು ಮಾಡಿದ್ರಿ, ಒಂದು ಒಳ್ಳೆ ಯಶಸ್ಸನ್ನ ಕಾಣ್ತಾ ಬಂದ್ರಿ. ಸಾಹಿತ್ಯ ಸಂಭ್ರಮ ಮಾಡಿ ಈ ದೊಡ್ಡ ದೊಡ್ಡವ್ರನ್ನೆಲ್ಲ ಸೇರಿಸ್ಬೇಕು ಅಂತ ಹೆಂಗ ಅನ್ನಿಸ್ತು?
ಅದೇ ನಾ ಹೇಳಿದೆ, ಇದು ಬುಕ್ ಕ್ಲಬ್ಗಳು ಚೆನ್ನಾಗಿ ನಡಿಯಕ್ ಶುರು ಆದಾಗ ಫಸ್ಟು ನಾನೇನ್ ಮಾಡಿದೆ ಅಂದ್ರೆ ಆಥರ್ಗಳನ್ನ ಕರೆದು ನಮ್ಮ ಬುಕ್ ಕ್ಲಬ್ ಮೆಂಬರ್ಸ್ ಜೊತೆ ಇಂಟ್ರಾಕ್ಷನ್ ಮಾಡಿಸ್ದೆ. ಆಮೇಲೆ ಪುಸ್ತಕ ಬಿಡುಗಡೆಗಳನ್ನ ಶುರು ಮಾಡಿದೆ. ಅದು ಎಲ್ಲ ಅದ್ರ ಪಾಡಿಗೆ ಅದ್ ನಡಿಯಕ್ ಶುರು ಆದಾಗ ನೆಕ್ಸ್ಟ್ ಸ್ಟೆಪ್ ಏನು, ನಮ್ಮ ಮೈಸೂರಲ್ಲಿ ಏನು ನಮ್ಗೆ ಇನ್ನೂ ಅವಶ್ಯಕತೆ ಇದೆ, ಈಗಾಗ್ಲೇ ಗೌರ್ಮೆಂಟ್ ತುಂಬಾ ಮಾಡ್ತಾ ಇದೆ, ಆದ್ರೂ ನಮ್ಗೆ ಏನ್ ಮಾಡ್ಬೋದು ಅನ್ನಿಸ್ದಾಗ ತಲೆಗೆ ಬಂದಿದ್ದು ಸಾಹಿತ್ಯ ಸಂಭ್ರಮ. ಸೊ ಅದನ್ನ ಸ್ವಲ್ಪ ಯೋಚನೆ ಮಾಡಿ ಅವಾಗ ಜೂನ್ 4ನೇ ತಾರೀಕೆ ಮಾಡ್ಬೇಕು ಅಂದ್ಬಿಟ್ಟು ನಮ್ಮ ಇವರು ಕಂಠೀರವ ನರಸಿಂಹರಾಜ ಒಡೆಯರ್ದು ಅವತ್ತೇ ವರ್ಧಂತಿ ಇದೆಯಲ್ಲ, ಅದ್ರ ದಿನಾನೇ ಮಾಡ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡು ಆ 2017ನೇ ಇಸ್ವಿಯಲ್ಲಿ ಪ್ರಾರಂಭ ಮಾಡೇ ಬಿಟ್ವಿ. ಒಂದು ಸ್ಟೇಜ್ನ ಕನ್ನಡಕ್ಕೆ ಅಂತ ಮುಡಿಪಾಗಿಟ್ಟು, ಒಂದು ಸ್ಟೇಜ್ನ ಇಂಗ್ಲಿಷ್ಗೆ ಅಂತ ಮುಡಿಪಾಗಿಟ್ಟೆ. ಅದು ಅವಾಗ್ಲೇ ಚಾಲೆಂಜಿಂಗ್ ಅನ್ನಿಸ್ತು. ಆದ್ರೆ ನಾನು ಅನ್ಕೊಂಡೆ ಯಾರಾದ್ರೂ ಒಬ್ರು ಮುಂದೆ ನಿಂತ್ಕೊಂಡು ಮಾಡ್ಲೇಬೇಕು. ಆಮೇಲೆ ಇಷ್ಟರಲ್ಲಿ ಆಗ್ಲೇ ನಮ್ದು ಅನುಭವಗಳು ಬೇಕಾದಷ್ಟಿತ್ತು. ಆಮೇಲೆ ನಮ್ ಹೆಂಗಸರುಗಳೆಲ್ಲ ಮೆಂಬರ್ಸ್ ಇದಾರಲ್ಲ, ಅವರು ಅಷ್ಟೇ ಬಹಳ ಎನ್ಕರೇಜಿಂಗು. ಆಮೇಲೆ ಅವ್ರಿಗೂ ನಾವೆಲ್ಲ ಸೇರ್ಕೊಂಡು ಶುಭನ್ ಜೊತೆ ಈ ಏನೋ ಹೊಸದನ್ನ ನಾವು ಅವ್ರು ಹೇಳ್ತಾ ಇದಾರೆ, ನಾವು ಕೆಲಸ ಮಾಡಕ್ಕೆ ನಾವು ಇದೀವಿ ಅನ್ನೋ ಒಂದು ಉತ್ಸಾಹ ತೋರ್ಸಿದ್ರು. ಸೊ ನಾನೇನ್ ಮಾಡಿದೆ, ನಂದು ಒಂದು Mysuru book club charitable trust ಅನ್ನ ಒಂದು ಟ್ರಸ್ಟ್ ನ 2010ನೇ ಇಸ್ವಿಯಲ್ಲೇ ಶುರು ಮಾಡಿದ್ದೆ. ಇದಕ್ಕೆ ಅಕೌಂಟ್ಸ್ ಗೋಜಲಾಗ್ಬಾರ್ದು ಅಂದ್ಬಿಟ್ಟು ಇನ್ನೂ ಒಂದು trust, Mysuru literary forum charitable trust ಅಂತ ಇನ್ನೊಂದು ಟ್ರಸ್ಟ್ ಶುರು ಮಾಡಿದೆ. ಶುರು ಮಾಡಿ ಅಲ್ಲಿ ನನ್ನ ತಲೆಯಲ್ಲಿ ಏನ್ ಯೋಚನೆ ಇದೆಯೋ ಅದನ್ನ ಅರ್ಥ ಮಾಡಿಕೊಳ್ಳುವಂತ 5 ಜನ 6 ಜನನ ಟ್ರಸ್ಟಿಗಳಾಗಿ ನಾನು ಕರೆದು ಅವ್ರನ್ನ ಹೇಳ್ದೆ, ನನ್ಗೆ ಈ ತರ ಐಡಿಯಾ ಇದೆ, ಈ ತರ ಮಾಡ್ಬೇಕು ಮೈಸೂರಲ್ಲಿ ಅಂತ, ನಿಮ್ಗೆ ಹೆಂಗ್ ಅನ್ಸುತ್ತೆ ಅಂತ ಕೇಳಿ ಅವ್ರಿಗೂ ನನ್ನ ಯೋಚನೆ ಮೇಲೆ ಎಷ್ಟು ಸ್ಪಂದನೆಗಳು ಮಾಡ್ಬೇಕು ಅಂತ ಅವರು ಯೋಚನೆ ಮಾಡಿದ್ಮೇಲೆ ಎಲ್ಲರೂ ಸೇರ್ಕೊಂಡು ಆ ಟ್ರಸ್ಟ್ ನ ಮಾಡಿದ್ವಿ. ಟ್ರಸ್ಟ್ ಆದ್ಮೇಲೆ ಇದು ನಾನು ಫೆಸ್ಟಿವಲ್ ಡೈರೆಕ್ಟರ್ ನಾನೇ. ಆಮೇಲೆ ಫ್ರೆಂಡ್ಸ್ ಆಫ್ the literature, ಇದಕ್ಕೆ ಫಂಡ್ಸ್ ಎಲ್ಲ ಬೇಕಲ್ಲ, ಅದಕ್ಕೆ ನಾವೇನ್ ಮಾಡ್ಕೊಂಡಿದೀವಿ ಅಂದ್ರೆ ಕಾರ್ಪೊರೇಟ್ ಸ್ಪಾನ್ಸರ್ಸ್ ಅಷ್ಟ್ ಕಡೆ ನಾವು ಗಮನ ಕೊಡ್ಲಿಲ್ಲ. ಅದ್ರ ಬದಲು ಇಂಡಿವಿಜುವಲ್ ಸ್ಪಾನ್ಸರ್ಸ್ ಅಂತ ಶುರು ಮಾಡ್ಕೊಂಡೆ. ಹಂಗಾದ್ರೆ ಏನಂದ್ರೆ ನಾವು ಕೆಲವು ಗಣನೀಯರ್ನ ಮಹನೀಯರ್ನ ಕರಿತೀವಿ. ಏನಂದ್ರೆ ನಾವು ಮೈಸೂರು ಸಾಹಿತ್ಯ ಸಂಭ್ರಮ, Mysuru Literature Festival, Mysuru Children's Literature Festival ಮಾಡ್ತಾ ಇದೀವಿ. ನೀವು Friends of the Mysuru Literature Festival ಆಗಿ ಬನ್ನಿ. ಆಮೇಲೆ ನಾವು ಆಗ್ಲೇ 80G ಇದ್ದಿದ್ರಿಂದ ನೀವು ದೊಡ್ಡ ಅಮೌಂಟ್ ಕೊಟ್ಟರು ನಿಮ್ಗೆ 80G receipt ಸಿಕ್ಕತ್ತೆ. ಸೊ ಅಕೌಂಟ್ಸ್ ಒಂದು ಪಕ್ಕ ಮಾಡ್ಕೊಂಡು ಏನ್ ಮಾಡ್ತಾ ಇದ್ದೀನಿ, ಸೊ ಕನ್ನಡಕ್ಕೆ ಏನ್ ಬೇಕು, ಇಂಗ್ಲಿಷ್ ಏನ್ ಬೇಕು, ಅದೆಲ್ಲ ಯೋಚನೆ ಆದ್ಮೇಲೆ ಶುರು ಆಯ್ತು. ಸೊ ಯಾವಾಗ್ಲೂ ನಾವೇನ್ ಮಾಡೋದು ಅಂದ್ರೆ, ನಾನು ಶುರು ಈಗಾಗ್ಲೇ ನಾನು 25ರದ್ದು ಪ್ರೋಗ್ರಾಮ್ ಇನ್ನೂ ಬಂದೇ ಇಲ್ಲ ಹತ್ರ. 26ಕ್ಕೆ ಡೇಟ್ ಕೊಟ್ಟಾಗೋಯ್ತು ನಾನು ಎಷ್ಟೊಂದ್ ಜನಕ್ಕೆ.
ಹೌದಾ?
ಹಾ, ಕೊಟ್ಟು ಅವ್ರಿಗಾಗ್ಲೇ ಡೇಟ್ ಬ್ಲಾಕ್ ಮಾಡ್ಕೊಳ್ಳಿ ಅಂತಾನು ಹೇಳಾಗೋಯ್ತು.
ಅದ್ಭುತ.
ಅದು ಹಾಗೆ ಆಗ್ಬೇಕದು. ಈಗ ನಾನು ವೆಂಕಿ ರಾಮಕೃಷ್ಣನ್ ಅಂತ ನೊಬೆಲ್ ಲಾರಿಯೇಟ್ ನ ಕರೆದಿದ್ದೆ. ಅವ್ರು ಈ ಜನವರಿ 8ನೇ ತಾರೀಕಿಗೆ ಬಂದ್ ಹೋದ್ರು. ಅವ್ರನ್ನ ನಾನು 2013ನೇ ಇಸ್ವಿಯಲ್ಲಿ ಮೀಟ್ ಮಾಡಿದ್ದೆ. ನಾನು I basically genetist and silkworm specialist.
ಅಬ್ಬಾ.
So ನಾನು I had gone to present a paper, how to rear silkworms in more hygienic condition to procure better yield ಅಂತ. ಅವಾಗ ಅವ್ರನ್ನ ಮೀಟ್ ಮಾಡಿದ್ದೆ. ಅವಾಗ ಹೇಳಿಟ್ಟಿದ್ದೆ ನೀವು ಬರ್ಬೇಕು ಅಂತ. ಅವ್ರು ಸುಮ್ನೆ ನಕ್ಕೊಂಡು ಹೇಳಿದ್ರು, ಇನ್ನೊಂದ್ 10 ವರ್ಷ ಆಗ್ಲಿ ನೋಡೋಣ ಅಂತ.
ಹೌದಾ?
ಆದ್ರೆ ನಾನು ಆ 10 ವರ್ಷ ಬಿಡ್ಲೇ ಇಲ್ಲ. ಅವ್ರಿಗೆ ಅವಾಗ ಇವಾಗ ಇವಾಗ ಅವಾಗ ಇಮೇಲ್ ಬರಿತಾನೇ ಇದ್ದೆ.
ಹ್ಮ್ ಹ್ಮ್
ಅಂದ್ರೆ ನಾನು ಇದಿದೆ, ಹೀಗಾಗ್ತಾ ಇದೆ, ಹಿಂಗಾಗ್ತಾ ಇದೆ ಅಂತ. 2019 ಅಲ್ಲಿ ಆಲ್ಮೋಸ್ಟ್ ಒಪ್ಕೊಂಡ್ರು. ಅಷ್ಟ್ರಲ್ಲಿ 2020 ಅಲ್ಲಿ ಕೋವಿಡ್ ಶುರು ಆಗೋಯ್ತಲ್ಲ, ಹಾಗಾಗಿ ಅವಾಗ ಸುಮ್ನೆ ಆದ್ವಿ. ಆಮೇಲೆ ಈಗ ನೆಕ್ಸ್ಟ್ 22-23 ಅಲ್ಲಿ ಅಂದ್ರು, ಇಲ್ಲ ಇನ್ನೊಂದು ಬುಕ್ ಬರ್ತಾ ಇದೆ, ಅದಕ್ಕೆ ಬಂದಾಗ ಖಂಡಿತ ಮೈಸೂರಿಗೆ ಬರ್ತೀನಿ ಅಂತ. ಸೊ ಹೀಗಾಗಿ ಇದು ಯಾವ ಪ್ರೋಗ್ರಾಮು ಇವಾಗ ಈಗ ಅನ್ಕೊಂಡೆ ನಾಳೆ ಆಗ್ಬಿಡುತ್ತೆ ಇಲ್ಲ.
ಇಲ್ಲ.
ಅದ್ ಯೋಚನೆ ನಡೀತಾನೇ ಇರುತ್ತೆ ತಲೆಯಲ್ಲಿ. ಹಲವಾರು ವಾರಗಳು, ತಿಂಗಳುಗಳು, ವರ್ಷಗಳೇ ಆಗೋಗುತ್ತೆ ಒಬ್ಬೊಬ್ರನ್ನ ಕರಿಯಕ್ಕೆ. ಸೊ ಆಮೇಲೆ ಎಲ್ಲಾ ತರದವರು ಇರ್ತಾರೆ ಇಲ್ಲಿ, ಬರೀ ದಿಗ್ಗಜರು ಮಾತ್ರ ಅಲ್ಲ, ನಮ್ಮ ಮೈಸೂರಿನವರು ತುಂಬಾ ಜನ ಇರ್ತಾರೆ. ಮೈಸೂರಿನ ಆಮೇಲೆ ಮೈಸೂರು ಸುತ್ತಮುತ್ತ ಗ್ರಾಮದಿಂದನೂ ಕರೆಸ್ತೀವಿ.
ಹ್ಮ್ ಹ್ಮ್
ಅದ್ರ ಜೊತೆಗೆ ನಾನು ದೇಶ ವಿದೇಶದಿಂದನೂ ಕರಿತೀನಿ. ಅಂದ್ರೆ ಯಾವ್ದನ್ನು ಈ ತರ ಅಂತ ಲಿಮಿಟ್ ಮಾಡಲ್ಲ.
ಅದು ಊಟ ಬಡಿಸುವಾಗ ನಾನು ಅನ್ಕೊಳ್ಳೋದು ರಸದೌತಣನೇ ಕೊಡೋಣ ಅಂತ ನಾನು ಅನ್ಕೊಳ್ಳೋದು.
ಕರೆಕ್ಟ್ ಕರೆಕ್ಟ್ ಈಗ ಇದೆಲ್ಲ ಚೆನ್ನಾಗಿ ಹೇಳಿದ್ರೆ, ತುಂಬಾ ಚೆನ್ನಾಗಿ ಹೇಳಿದ್ರಿ. ನಾನು ಹೇಳೋದು, ಈಗ ನಮ್ಮ ತಲೆಯಲ್ಲಿ ತುಂಬಾ ಆಲೋಚನೆ ಬರುತ್ತೆ, ಎಲ್ಲ ಆಲೋಚನೆಗಳು ಓಡ್ತಿರುತ್ತೆ. ಈ ಆಲೋಚನೆ ಒಂದೊಂದ್ಸಲಿ ಕನಸು ಥರನೂ ಬೀಳ್ತಿರುತ್ತೆ, ಇದು ಆಗಿದ್ರೆ ಚೆನ್ನಾಗಿರುತ್ತೆ, ಅದಾಗಿದ್ರೆ. ಆ ಕನಸನ್ನ ನನಸು ಮಾಡ್ಕೊಳ್ಳೋದು ಇದೆಯಲ್ಲ, that's actually challenging. ಈಗ ನೀವು ಅಂದ್ಕೊಂಡವ್ರನ್ನೇ ಹುಡುಕಿ ಕರಿತೀರಲ್ಲ, ಫಾರ್ ಎಕ್ಸಾಂಪಲ್ ಈಗ ನೀವು ಇವ್ರನ್ನ ಕರೆದ್ರಿ, ನಮ್ಮ ಕೃಷ್ಣಮಾಚಾರಿ ಶ್ರೀಕಾಂತ್ ಅವ್ರು ಬಂದರು. ನಾನು ಸುಮ್ಮನೆ ಒಂದು ಎಕ್ಸಾಂಪಲ್ ಹೇಳಿದೆ, ನೀವು ಕೃಷ್ಣಮಾಚಾರಿ ಶ್ರೀಕಾಂತ್ ತನಕ ಹೋಗಿ ಅವರನ್ನು ನಿಮ್ಮ ಕಾರ್ಯಕ್ರಮಕ್ಕೆ ಕರ್ಸೋದು, ಏನೋ ವರ್ಷಕ್ಕೆ ಒಂದಿನ ಒಬ್ಬರನ್ನ ಯಾವುದೋ ಒಂದು ಗಂಟೆ ಕರ್ಸೋದು ಅಂತ ಒಂದು ಲೆವೆಲ್ಗೆ ಓಕೆ ಇರ್ಬೋದು. ನೀವು ಅದೇ ತಾರೀಕಲ್ಲಿ ಒಂದು 20 ಜನ ಅಂಥವ್ರು ಕರ್ಸ್ತೀರಲ್ಲ, ಅದು ಹೆಂಗೆ ಸಾಧ್ಯ ಅಂತ?
<laughs> ಅದೆಲ್ಲ ನಿಮ್ಮಂಥವ್ರದ್ದು ಗುಡ್ ವಿಶಸ್ ಇರುತ್ತಲ್ಲ ನಮ್ ಜೊತೆ, ಅದರಿಂದ ಆಮೇಲೆ ಅದು ಆಗತ್ತೆ. ನಾವು ಈ ತರ ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದೀವಿ, ಒಳ್ಳೆ ಕೆಲಸ ಅಂದಾಗ ನಾವು ಆಮೇಲೆ ನಾನು 100 ಕಲ್ಲು ಹೊಡೆದ್ರೆ ಅಟ್ಲೀಸ್ಟ್ 50-60 ಕಲ್ಲು ಮಾತ್ರನೇ ಆ ಗುರಿ ತಲುಪೋದು. ಇನ್ನು ಕೆಲವುದು ಮುಂದಕ್ಕೆ ಇಟ್ಕೋಬೇಕು, ನಾವು ಪ್ರಯತ್ನ ಪಡ್ತಾನೇ ಇರ್ಬೇಕು, ಆ ತರ ಅದೊಂದು. ಮತ್ತೆ ಅದು ಯೋಚನೆ ಮಾಡ್ತಾನೇ ಇರ್ತೀನಿ ನಾನು. ನನ್ನ ಬೆಡ್ ಪಕ್ಕ ಒಂದು ಬುಕ್ಕು ಮತ್ತೆ ಪೆನ್ನು ಇದ್ದೇ ಇರುತ್ತೆ. ರಾತ್ರಿ ಯಾವಾಗ್ಲೋ 2 ಗಂಟೆಗೆ ಏನೋ ಹೊಳೆದ್ರೆ, ಎಲ್ರು ಮಧ್ಯದಲ್ಲಿ ಯಾವಾಗ್ಲೋ ಎಚ್ಚರ ಆಗುತ್ತಲ್ಲ, ಅವಾಗ ಯಾವಾಗ್ಲೋ ಏನೋ ಹೊಳೆದ್ರೆ ತಕ್ಷಣ ಬರ್ಕೋತೀನಿ.
ಬರ್ಕೊಂಬಿಡೋದು.
ಇದು ನನಗೆ ಎಲ್ರು ಹೇಳೋದು ಎಲಿಫೆಂಟ್ ಮೆಮೊರಿ ಅಂತ. ನನಗೆ ಮೋಸ್ಟ್ಲಿ 3 ವರ್ಷ ಮಗುವಾಗಿದ್ದಾಗ ಏನ್ ನಡೆದಿತ್ತೆ ಅಂತ ಕೇಳಿದ್ರು ನಾನು ಹೇಳ್ತೀನಿ. ಆದ್ರೆ ನನ್ನ senior citizens book club member ಅಲ್ಲಿ ಆ ಮೆಂಬರ್ಸ್ ನಂಗೆ ಯಾವಾಗ್ಲೂ ಹೇಳ್ತಾ ಇರ್ತಾರೆ, ಓ ನಾನು ಪೊಯಿಟ್ರಿ ರಾತ್ರಿ ಅಷ್ಟು ಒಳ್ಳೆ ಇದು ಬಂತು ನಂಗೆ ಮನ್ಸ್ಗೆ, ಆಯ್ತು ಬೆಳಿಗ್ಗೆ ಮರೆಯೋಣ ಅಂತ ಎದ್ದು ಜ್ಞಾಪಿಸ್ಕೊಂಡ್ರೆ ಎಷ್ಟು ದಿನ ಆದ್ರೂ ಇನ್ ವಾಪಸ್ ಬರ್ಲೇ ಇಲ್ಲ ಅಂತ.
ಬರ್ಲಿಲ್ಲ.
ಸೊ ಈ ಅನುಭವಗಳನ್ನ ನಾನು ಅವ್ರನ್ನ ನೋಡಿ ಅಯ್ಯೋ ಹೀಗಾಗತ್ತಾ ಅನ್ನೋ ಬದಲು ನನಗೂ ಹೀಗಾದ್ರೆ ಅನ್ಬಿಟ್ಟು ಮುಂಚೆನೆ ಪ್ರಿಕಾಷನ್, ಪಕ್ಕನೇ ಪೆನ್ನು ಒಂದು ಪೇಪರು ಬುಕ್ಕು ಇದ್ದೇ ಇರುತ್ತೆ, ನನ್ನ ಪರ್ಸಲ್ಲೂ ಇದ್ದೇ ಇರುತ್ತೆ, ಫೋನಲ್ಲೂ ಮಾಡ್ಕೋತಾ ಇರ್ತೀನಿ. ಬಟ್ ಈ ಪೇಪರಲ್ಲಿ ಬರ್ಕೊಳ್ಳೋದ್ರಿಂದ ಏನಾಗುತ್ತೆ, ಇನ್ನೂ ಜಾಸ್ತಿ ಮೈಂಡ್ ಓಡಕ್ ಶುರು ಆಗತ್ತೆ.
ಓಡುತ್ತೆ, ಶುರು ಆಗುತ್ತೆ. ಹೌದು.
ಸೊ ಅನ್ಕೋತಾ ಇರ್ತೀನಿ, ಈ ಮನುಷ್ಯ ಅಥವಾ ಈ ಆಥರು ಈ ಇವ್ರನ್ನ ಕರೀತಾ ಇದ್ರೆ ಯಾರು ಅಂತ ಕೆಲವು ಸಲ ಏನಾಗುತ್ತೆ ಅಂದ್ರೆ ಇನ್ನು 3 ದಿನ ಪ್ರೋಗ್ರಾಮ್ ಮಂಚವರೆಗೂ ಗೊತ್ತಾಗಿರಲ್ಲ. ಸಡನ್ ಆಗಿ ಯಾವಾಗ್ಲೂ ಹೊಳಿಯುತ್ತೆ, ಅಲ್ಲಿ ಎಲ್ಲೋ ಯಾವತ್ತೋ ಏನೋ ಮೀಟ್ ಮಾಡಿರ್ತೀನಿ, ತಕ್ಷಣ ಬರ್ಕೊಂಡಿರ್ ಇದನ್ನ ಇದ್ ಮಾಡ್ತೀನಿ ನಾನು.
ಅಮೇಝಿಂಗ್. ಇದು ಈ ವರ್ಷದ, ಈಗ ಇನ್ನೇನು ನಾಳಿದ್ದರಲ್ಲೇ, ಇವತ್ತು ಆಲ್ರೆಡಿ ಇವತ್ತು ಗುರುವಾರದಲ್ಲಿ ಇದೀವಿ ನಾವು, ಇನ್ನು ನಾಳಿದ್ದೇ ಈ ಸಂಭ್ರಮ ಶುರು ಆಗುತ್ತೆ. ಈ ವರ್ಷದ ಈ ಸಂಭ್ರಮದ ವಿಶೇಷ ಏನು ಈ ವರ್ಷದ?
ಪ್ರತಿ ವರ್ಷನೂ ವಿಶೇಷನೇ, ಆದ್ರೆ ಈ ವರ್ಷದ ವಿಶೇಷ ಅಂದ್ರೆ ಈಗ ನಮ್ಮೆಲ್ರಿಗೂ ಹೆಮ್ಮೆ ಆಗಿರೋದು ಏನಂದ್ರೆ ನಮ್ಮ ಕನ್ನಡ ಭಾಷೆ ಈಗ ಪ್ರಪಂಚದಲ್ಲಿ ಎಲ್ರಿಗೂ ಗೊತ್ತಾಗಿದೆ ನಮ್ಮ ಭಾನು ಮುಷ್ತಾಕ್ ಅವರಿಂದ.
ಕರೆಕ್ಟ್. ಕರೆಕ್ಟ್.
ಅವ್ರಿಗೆ ಸೆಕೆಂಡ್ ಲಿಸ್ಟ್ಗೆ ಅವರು ಸೆಲೆಕ್ಟ್ ಆದಾಗಲೇ ನಾನು ಏನ್ ಹೇಳ್ಬಿಟ್ಟಿದ್ದೆ, ನೀವು ಬರ್ಬೇಕು 5-6ಕ್ಕೆ ಅಂತ.
ಹ್ಮ್. ಹ್ಮ್. ಹ್ಮ್.
ಆಕ್ಚುಲಿ ನಾನು ಡಿಸೆಂಬರ್ ಅಲ್ಲಿ ಅವ್ರು ಸೆಲೆಕ್ಟ್ ಆಗಕ್ ಮುಂಚೆನೂ ಕರೆದಾಗಿತ್ತು.
ಹ್ಮ್.
ಫಸ್ಟ್ ಲಿಸ್ಟ್ಗೆ ಬಂದಾಗ್ಲೂ ಹೇಳಾಯ್ತು, ಸೆಕೆಂಡ್ ಲಿಸ್ಟ್ಗೆ ಬಂದಾಗ್ಲೂ ಹೇಳಿ, ಅವಾಗ ಅವ್ರು ಹೋಗಕ್ ಮುಂಚೆ ಏಪ್ರಿಲ್ 30ನೇ ತಾರೀಕು, ಆಕ್ಚುಲಿ ನಾನು ಅವತ್ತು ದುಬೈಗೆ ಹೊರಟಿದ್ದೆ.
ಹ್ಮ್. ಹ್ಮ್.
ಅವ್ರಿಗೆ ಅವ್ರ ಡೇಟ್ ಕೊಟ್ರು ನಂಗೆ, ಇವತ್ತು ಒಂದು ಲಾಸ್ಟ್ ಡೇ, ನಾಳೆಯಿಂದ ಹೇಳ್ಬಿಟ್ಟಿದ್ದಾರೆ ಬುಕ್ಕರ್ ಅವರು, ನೋ ಮೋರ್ ಪಬ್ಲಿಕ್ ಇಂಟರ್ವ್ಯೂಸ್ ಅಂತ ಅಂತ.
ಹ್ಮ್.
ಸೊ ಅವತ್ತು ಏನ್ ಮಾಡಿದ್ರು, ಅಭಿರುಚಿ ಗಣೇಶ್ ಮೇಡಮ್ ಕರಿಯೋಣ ಅಂತ ಹೇಳಿದ್ರು.
ಓಹೋ. ಹ್ಮ್.
ಸರಿ ಅಂತ ಹೇಳಿ ನಾನು ಒಂದಿನ ಫ್ಲೈಟ್ ಟಿಕೆಟ್ನ ಬುಕ್ ಪೋಸ್ಟ್ಪೋನ್ ಮಾಡಿ ಉಳ್ಕೊಂಡು ಅವ್ರ ಪ್ರೋಗ್ರಾಮ್ ಮಾಡಿದ್ವಿ.
ಹ್ಮ್.
ಸೊ ಇದು ಒಂಥರ ಹೆಮ್ಮೆ ನಮ್ಗೆಲ್ರಿಗೂ, ನಮ್ ಕನ್ನಡ ಭಾಷೆಗೆ.
ಹಾ. ಹ್ಮ್. ಹ್ಮ್.
ಆ ಫಸ್ಟ್ ಲಿಸ್ಟಿಗೆ ಬಂದಿದ್ದೇ ಹೆಚ್ಚು, ಅದ್ರಲ್ಲಿ ಸೆಕೆಂಡು, ಆಮೇಲೆ ಗೆದ್ದೇ ಬಿಟ್ರು.
ಹೌದು. ಹ್ಮ್. ನಿಜ ನಿಜ ನಿಜ.
ಸೊ ಅವರೇ ಇವಾಗ ಚೀಫ್ ಗೆಸ್ಟ್ ನಮ್ ಪ್ರಮೋದಾದೇವಿ ಒಡೆಯರು.
ಹ್ಮ್. ಹ್ಮ್.
ಪ್ರತಿ ವರ್ಷ ಅವರೇ.
ಹ್ಮ್.
ಅವ್ರೇನಾಗ್ತಾ ಇರ್ತಾರೆ ಇವಾಗ, ಓ ನಾನು ಒಂಥರ ಅನ್ಅನೌನ್ಸ್ಡ್ ಇದನ್ ತರ ಆಗ್ಬಿಟ್ಟಿದೀನಿ ಅಂತ.
ಹ್ಮ್. ಹ್ಮ್. <laughs>
ಯಾಕಂದ್ರೆ ನಮ್ಮೂರಿನ ಹೆಮ್ಮೆ, ನಮ್ ಮೈಸೂರು ಕರ್ನಾಟಕ ಎಲ್ಲದಕ್ಕೂ.
ಹೌದು. ಹೌದು.
ಸೊ ಅವ್ರನ್ನ ಬಿಟ್ಟು ನಾವು ಮುಂದಕ್ಕೆ ಹೋಗೋದೇ ಇಲ್ಲ, ಯೋಚನೆನೇ ಬರಲ್ಲ.
ಹೌದು.
ಸೊ ಅದಾದ್ಮೇಲೆ ಹಿಂಗ್ ನೋಡ್ತಾ ಇರ್ತೀನಿ. ಸೊ ನಾನು ದುಬೈಯಲ್ಲಿರುವಾಗ ಈ ವಾರ್ ಆಗೋಯ್ತಲ್ಲ ಸಡನ್ ಆಗಿ, ಪಾಕಿಸ್ತಾನ ಇಂಡಿಯಾ, ಅವಾಗ ಅಲ್ಲಿ ನೋಡ್ತಾ ಇರುವಾಗ ನಂಗೆ ತಕ್ಷಣ ಅಟ್ರಾಕ್ಷನ್ ಆಗಿದ್ದು ನಮ್ ಪ್ರಹ್ಲಾದ್ ರಾಮರಾವ್ ಮೇಲೆ.
ಹ್ಮ್. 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 ಹ್ಮ್.
ಅವರೇ ತಾನೇ ಅಷ್ಟು ವರ್ಷ ಸೈಂಟಿಸ್ಟ್ ಆಗಿ ರಿಸರ್ಚ್ ಮಾಡಿ ಇದನ್ನ ಮಿಸೈಲ್ನೆಲ್ಲ.
ಹ್ಮ್.
ಸೊ ಅದು ಎಷ್ಟು ಉಪಯೋಗ ಆಯ್ತು ಈ ವಾರಲ್ಲಿ ನಮ್ಗೆ.
ಹೌದು.
ಸೊ ಅಲ್ಲಿಂದಾನೇ ನನ್ನ ಕೆಲಸ ಶುರು ಮಾಡ್ಬಿಟ್ಟೆ, ಹೇಗ್ ಕರಿಬೇಕು ಅಂತ.
ಹ್ಮ್.
ಸೊ ಈ ಕಡೆ ಭಾನು ಮುಷ್ತಾಕ್ ಅವರಾಯ್ತು, ಆ ಕಡೆ ಪ್ರಹ್ಲಾದ್ ರಾಮರಾವ್.
ಹ್ಮ್.
ಅವರಿಬ್ರು ಇವಾಗ ಇದು ಒಬ್ರು ನಮ್ ಕರ್ನಾಟಕ, ಇಬ್ರು ಕರ್ನಾಟಕದವರು.
ಹೌದು.
ಅವರು ನಮ್ ದೇಶನೇ ಇದ್ ಮಾಡಿದ್ರು, ಇವರು ಪ್ರಪಂಚಕ್ಕೆ ನಮ್ ಭಾಷೆನ ಪರಿಚಯ ಮಾಡಿದ್ರು.
ಪರಿಚಯ ಕೊಟ್ರು. ಹ್ಮ್.
ಸೊ ಹಾಗಾಗಿ ಅವರಿಬ್ರು.
ಈಗ ನೋಡಿ ಸ್ನೇಹಿತರೆ, ಇದು ಹೆಸರು ಮೈಸೂರು ಸಾಹಿತ್ಯ ಸಂಭ್ರಮ. ಇಲ್ಲಿ ಭಾನು ಮೇಡಮ್ ಬರ್ತಾರೆ, ಪ್ರಹ್ಲಾದ್ ರಾಮರಾಯರು ಬರ್ತಾರೆ, ಅದಲ್ಲದೆ ನಮ್ಮ ಶಂಕರ್ ಅಶ್ವಥ್ ಬರ್ತಾರೆ, ಸುಧಾ ಬೆಳವಾಡಿ ಅವ್ರು ಬರ್ತಾರೆ. ಅಂದ್ರೆ ನಾನು ಹೇಳೋದು, ಒಂದು ಸಾಹಿತ್ಯ ಅನ್ನೋ ಒಂದು ಆಲದ ಮರದ ಅಡಿಯಲ್ಲಿ ಇಷ್ಟೆಲ್ಲ ಹೂವುಗಳು ಅರಳ್ಕೊಂಡ್ಬಿಡ್ತವೆ. ಇದು ಹೆಂಗೆ ಸಾಧ್ಯ ಅಂತ. ಒಂದ್ ಕಡೆ ಸಿನಿಮಾದವರು ಕರಿತೀರಿ, ಪತ್ರಕರ್ತರದ್ದು ಒಂದು ಚರ್ಚೆ ಇರ್ಬೋದು, ವಿಜ್ಞಾನಿಗಳದ್ದು ಒಂದು ಚರ್ಚೆ ಇದೆ.
ಹೌದು.
ಭಾನು ಮೇಡಮ್ ಅಂತೂ ಈಗ ಎಲ್ಲಾರ್ದು ಅಟ್ರಾಕ್ಷನ್ ಆಗೋಗಿದ್ದಾರೆ. ಈ ಎಲ್ಲಾನು ಈ ಪ್ಲಾನಿಂಗ್ ಹೆಂಗ್ ಮಾಡ್ತೀರಿ ನೀವು?
ಇಲ್ಲ, ಅದು ಇವಾಗ ನಾನು ಟೆಕ್ಸ್ಟೈಲ್ ಕನ್ಸಲ್ಟೆಂಟ್ ಅಂತ ಹೇಳ್ದೆ ಅಲ್ಲ, ನಾನು ತುಂಬಾ ಓಡಾಡ್ತಾ ಇರ್ತೀನಿ.
ಹ್ಮ್.
ನಂದು ಹೆಡ್ ಆಫೀಸಸ್ ಇರೋದು ಡೆಲ್ಲಿಯಲ್ಲಿ, ಮತ್ತೆ ನನ್ನ ಹಸ್ಬೆಂಡು ಇಂಡಸ್ಟ್ರಿಯಲಿಸ್ಟು ಮತ್ತೆ ಪ್ಲಾಂಟರ್.
ಹ್ಮ್. ಹ್ಮ್.
ಸೊ ಈ ನಾನು ಬೇರೆ ಬೇರೆ ಥರದ ಜನಗಳನ್ನ ಮೀಟ್ ಮಾಡ್ತಾ ಮಾಡ್ತಾ ನಾನು ನೋಡ್ತಾ ಇರ್ತೀನಿ, ಎಲ್ಲರಿಗೂ ಏನೇನ್ ಸಬ್ಜೆಕ್ಟ್ ಮೇಲೆ ಇಂಟ್ರೆಸ್ಟು.
ಹ್ಮ್.
ಸೊ ಒಬ್ರಿಗೆ ಬರೀ ಬ್ಯೂಟಿ ಮೇಲೆ ಇಂಟ್ರೆಸ್ಟ್ ಇದ್ರೆ, ಇನ್ನೊಬ್ರಿಗೆ ಪತ್ರಕರ್ತ, ಪತ್ರ ವಿನಿಮಯ ಈ ತರದ್ದು.
ಹ್ಮ್ ಹ್ಮ್
ಇನ್ನೊಬ್ರಿಗೆ ಜರ್ನಲಿಸಮ್ ಇರುತ್ತೆ, ಇನ್ನೊಬ್ರಿಗೆ ಫಿಕ್ಷನ್, ನಾನ್ ಫಿಕ್ಷನ್, ಈ ತರ ಏನೆಲ್ಲೋ ಸಬ್ಜೆಕ್ಟ್ಸ್. ಅವಾಗ ಅನ್ಕೋತಾ ಇರ್ತೀನಿ, ಹೊಸದ್ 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 ತರ್ತಾ ಇರ್ಬೇಕು, ಅವಾಗ ಬೇರೆ ಬೇರೆ ಜನ ಬರ್ಬೇಕು. ನನ್ಗೆ ಆಡಿಯನ್ಸ್ ಅಲ್ಲಿ ಇವರು ಮೈಸೂರಿನ ಮಹನೀಯರು ಅವರೇ ಕೂತಿರ್ಬೇಕು, ಅಥವಾ ಇವ್ರಿಗೆ ಬರೀ ಲಿಟ್ರೇಚರ್ ಇಷ್ಟ ಇವರೇ ಕೂತಿರ್ಬೇಕು, ಇಲ್ಲ.
ಹ್ಮ್ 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 ಹ್ಮ್
ಸ್ಟೂಡೆಂಟ್ಸ್ ಬರ್ಬೇಕು, ವಯಸ್ಸಾದವ್ರು ಬರ್ಬೇಕು, ಮಕ್ಕಳು ಬರ್ಬೇಕು, ಅದೆಲ್ಲದ್ರ ಜೊತೆಗೆ ಕೆಲ್ಸದಲ್ಲಿ ರಜಾ ಹಾಕಿ ಓಡ್ ಬರೋಂಥವ್ರು ಇರ್ಬೇಕು.
ಹ್ಮ್ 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 ಹ್ಮ್
ಆ ತರ ಎಲ್ಲರನ್ನೂ ಇದ್ ಮಾಡಿದಾಗ ಅದು ಒಂದು ಸಂಭ್ರಮ.
ಹ್ಮ್ ನಿಜ ನಿಜ.
ಇದು ಒಂದೇ ಒಂದು ಮೈಸೂರು ಸಾಹಿತ್ಯ ಅಂದ ತಕ್ಷಣ ಬರೀ ಅದನ್ನ ಅಲ್ಲಿ ಪುಸ್ತಕನ ಓದ್ತೀವಿ, ಆ ಪುಸ್ತಕದ ಮೇಲೆ ಮಾತಾಡ್ತಾರೆ ಆಗ್ಬಾರ್ದು.
ಹ್ಮ್ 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 ಹ್ಮ್
ಹಾಗೆ ಯೋಚನೆ ಮಾಡ್ದಾಗ್ಲೇನೆ ನಾನು ಅನ್ಕೊಂಡಿದ್ದು ಕೃಷ್ಣಮಾಚಾರಿ ಶ್ರೀಕಾಂತ್ನ ಕರಿಬೇಕು, VVS Lakshman ಕರಿಬೇಕು, ನಮ್ಮ ಊರಿನ ಜಾವಗಲ್ ಶ್ರೀನಾಥ್ನ ಕರಿಬೇಕು.
ಹಾಂ ಹ್ಮ್ ಹಾಂ
ಜಾವಗಲ್ ಶ್ರೀನಾಥ್ ನಮ್ಗೆ 2017 ಮೊದಲನೇ ಇದ್ರಲ್ಲೇ ಅವರೇ ಬಂದಿದ್ದು, ಬಂದ್ರು ಅವರು.
ಹಾಂ ಫಸ್ಟೇ ಬಂದ್ಬಿಟ್ಟು ಬಂದು. ಹ್ಮ್
ಅವ್ರ ಜೊತೆ ಆ ವರ್ಷ ನಮ್ಗೆ ಗಿರೀಶ್ ಕಾರ್ನಾಡ್ನ ಕರೆದಿದ್ದೆ.
ಹ್ಮ್
ಅವರು ನಾನು ಫೋನ್ ಮಾಡಿ ಹೇಳ್ದೆ. ಅವಾಗ ಅಂದ್ರು, ನೀನ್ ಮಾಡ್ತಾ ಇದೀಯ ಮಗು, ಖಂಡಿತ ಬರ್ತೀನಿ ಅಂದ್ರು.
ಹ್ಮ್ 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 ಅಬ್ಬಾ. ಹ್ಮ್
ನಾನು ಹ್ಞೂ ಅಂತ ಖುಷಿಯಾಗಿ ಫೋನ್ ಇಟ್ಬಿಟ್ಟೆ.
ಹ್ಮ್
ಆಮೇಲೆ ರಘುಗ್ ಮೆತ್ತಗ್ ಫೋನ್ ಮಾಡಿದೆ, ರಘು ನಿಜವಾಗ್ಲೂ ಬರ್ತಾರ ಅಪ್ಪ ಅಂತ.
ಹ್ಮ್
ಯಾಕಂದ್ರೆ ಅಷ್ಟ್ರಲ್ಲಿ ಆಗ್ಲೇ ಅವರು ಆಕ್ಸಿಜನ್ ಮಾಸ್ಕ್ ಹಾಕೊಂಡು ಓಡಾಡ್ತಾ ಇದ್ರು.
ಹೌದೌದು ಹೌದು.
ಸೊ ಎಷ್ಟ್ರ ಮಟ್ಟಿಗೆ ಅವ್ರಿಗೆ ಓಡಾಡಕ್ಕೆ ಹೇಗೆ ಅಂತ ಗೊತ್ತಿರ್ಲಿಲ್ಲ.
ಹ್ಮ್ ಹ್ಮ್
ಸೊ ಅವಾಗ ಇಲ್ಲ ಇಲ್ಲ ಅಪ್ಪ ಒಪ್ಕೊಂಡಿದ್ದಾರೆ ಅಂದ್ರೆ ಹಿಂಗೆ ನೀನ್ ಇಮೇಲ್ ಅಲ್ಲಿ ಕರೆಸ್ಪಾಂಡ್ ಮಾಡಕ್ ಶುರು ಮಾಡು ಇನ್ಮೇಲೆ, ಅವ್ರು ಯಾವಾಗ್ಲೂ ಅವರು ಹೀಸ್ ಮೋರ್ ಇದು ಅಂಡ್ ನೋಟ್ ಮಾಡ್ಕೊಂಡ್ಬಿಡ್ತಾರೆ ತಕ್ಷಣ ಅಂತ.
ಹ್ಮ್ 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 ಹ್ಮ್
ಬಂದ್ರು, ಬಂದು ಆಕ್ಸಿಜನ್ ಮಾಸ್ಕ್ ಇಟ್ಕೊಂಡು ಆಮೇಲೆ ಅವರು ಆ ವರ್ಷ ನನಗೆ ಅವತ್ತು ಯಾವತ್ತೂ ಮರೆಯಲಾರದ ದಿನ ಅಂದ್ರೆ ಅವರೇ ಸಬ್ಜೆಕ್ಟ್ ಕೊಟ್ಬಿಟ್ಟಿದ್ರು.
ಹ್ಮ್ ಹ್ಮ್ ಹ್ಮ್
AK Ramanujam ಮೇಲೆ ಮಾತಾಡ್ತೀನಿ, ಅವ್ರು ಮೈಸೂರವರಲ್ವಾ, ಅದ್ರ ಮೇಲೆ ನಾನು ಅಂತೆಲ್ಲ ಹೇಳಿ ಅಡುಗೆ ಮನೆಯಲ್ಲಿ ಅಜ್ಜಿ ಕತೆ ಅಂತ ಅವರೇ ಟಾಪಿಕ್ ಕೊಟ್ರು ನಂಗೆ.
ಹ್ಮ್ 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 ಹ್ಮ್
ಆಯ್ತು ಅಂತ ನಾವು ಒಪ್ಕೊಂಡೆ. ಅವರು ಕನ್ನಡದಲ್ಲಿ ಮಾತಾಡ್ಬೇಕು ಇದು ಎಲ್ಲ ಹೇಳಿದ್ದೆ, ಎಲ್ಲ ಆಯ್ತು.
ಹ್ಮ್ ಹ್ಮ್
ಸ್ಟೇಜು ಹತ್ತಿದ್ರು, ಅಲ್ಲಿ ಕೂತ್ಕೊಂಡು ಆಡಿಯನ್ಸ್ನ ಹಿಂಗ್ ನೋಡಿದ್ರಲ್ಲ, ತಕ್ಷಣ ಇಂಗ್ಲಿಷಿಗೆ ಚೇಂಜ್ ಮಾಡ್ಕೊಂಬಿಟ್ರು.
ಹ್ಮ್ ಹಾಂ
ಮಧ್ಯದಲ್ಲಿ ಚೂರ್ ಚೂರ್ ಏನೋ ಕನ್ನಡದಲ್ಲಿ ಮಾತಾಡಿದ್ರು. ಲೈಕ್ ಎಷ್ಟು ಅವ್ರದ್ದು ಜ್ಞಾನ ಅಂದ್ರೆ ಅಲ್ಲಿ ಕೂತಾಗ ಅವ್ರಿಗೆ he could sense that English is more received in this gathering ಅಂತ.
ಅಬ್ಬಾ ಅಬ್ಬಾ.
ಅದಾದ ತಕ್ಷಣ ಒಳಗಡೆ ಇನ್ನೊಂದು ಪ್ಯಾನಲ್ ಇತ್ತು.
ಹ್ಮ್
ಆಕ್ಚುಲಿ ಅದನ್ನ ನಾವು ಅವ್ರಿಗೆ ಇಂಗ್ಲಿಷಲ್ಲಿ ಕೊಟ್ಟಿದ್ದೆ.
ಹ್ಮ್
ಅವ್ರು ಅಲ್ಲಿ ಒಳಗ್ ಬಂದ್ಬಿಟ್ಟು, ಅದು ಕನ್ನಡ ಗ್ಯಾದರಿಂಗು, ಅವರೇ ಬಂದ್ಬಿಟ್ಟು ಅಲ್ಲಿ ಕನ್ನಡದಲ್ಲಿ ಮಾತಾಡಕ್ ಶುರು ಮಾಡಿದ್ರು.
ಹ್ಮ್ ಅಬ್ಬಾ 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 ಅಬ್ಬಾ.
ಈ ತರದ್ ಏನೇನ್ ಎಕ್ಸ್ಪೀರಿಯನ್ಸ್ಗಳು ಅಂದ್ರೆ ಹೇಳಕ್ ಸಾಧ್ಯನೇ ಇಲ್ಲ, ಅವೆಲ್ಲ ಅದು ಅನುಭವಿಸ್ಬೇಕು.
ಅಮೇಜಿಂಗ್ ಇದು. ಹ್ಮ್ ಅನುಭವಿಸ್ಬೇಕು ಅದನ್ನೆಲ್ಲ. ಹಾಂ ಹ್ಮ್ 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 ಹ್ಮ್
ಹಂಗೆ ಅದಂತೂ ಖಂಡಿತ ನಿಜ. ಸೊ ಹಂಗಾಗಿ ನಾನು ವೆರೈಟಿ ಇರಬೇಕು. ಆಮೇಲೆ ಯಾವತ್ತು ಎಲ್ರು ಕೇಳ್ತಾರೆ, ಓ ಈ ವರ್ಷದ ಏನ್ ಥೀಮು ಅಂತ ಕೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾನು ಥೀಮ್ ಇಟ್ಕೊಳ್ಳೋದೇ ಇಲ್ಲ, ಯಾಕಂದ್ರೆ ನಮ್ಮ ಮೈಸೂರಿನ ಜನಕ್ಕೆ ವಿಧ ವಿಧ ಬೇಕು.
ಹ್ಮ್ ಹೌದು.
ನಾ ಹೇಳಿದ್ನಲ್ಲ, ಬೇರೆ ಬೇರೆಯವ್ರು ಬಂದ್ ಕೂತ್ಕೋಬೇಕು. ಒಂದೊಂದು AI panel ಅಂದ್ರೆ LGBT panel ಅಂದ್ರೆ ಆ ಥರ ಕ್ಯೂರಿಯಾಸಿಟಿ ಹುಟ್ಟಿಸ್ತಾ ಹೋಗ್ಬೇಕು ನಾವು.
ಹೌದು ಹೌದು
ಅವಾಗ ಒಂದು ಬರೀ ಅಲ್ಲಿ ಕಾಣಿಸ್ಕೊಳ್ಳೋದಲ್ಲ, ನಮ್ಗೆ ಅಲ್ಲಿ ಜ್ಞಾನನೂ ಸಿಕ್ಕತ್ತೆ, ನಮ್ಗೆ ಗೊತ್ತಿಲ್ಲದೆ ಇರೋ ವಿಷಯನ ಇವರು ತಿಳಿಸ್ತಾರೆ, ಅದಕ್ಕೆ ಎಕ್ಸ್ಪರ್ಟ್ಗಳು ಬಂದಿದ್ದಾರೆ ಅಂತ ಹೇಳಿ ಜನ ಬರ್ತಾರೆ.
ಹೌದು. Amazing. ಈಗ ಮುಂದಿನ ಯೋಜನೆ ಸ್ವಲ್ಪ ಹೇಳಿ. ಈಗ ಆಯ್ತು, ಈ ವರ್ಷದ ನಾವೆಲ್ಲ ಈಗ ಬಂದಿದ್ದೀವಿ ಸ್ನೇಹಿತರೆ. ಈಗ ನಾಳಿದ್ದಿಂದ ನಾನು 2 ದಿನ ಅಲ್ಲೇ ಇರ್ತೀನಿ. ಆಲ್ರೆಡಿ ಮೈಸೂರಲ್ಲಿ ಇದ್ದೀನಿ. ಇನ್ನು ಸೋಮವಾರದವರೆಗೂ ನಾನು ಮೈಸೂರಲ್ಲೇ ಇರ್ತೀನಿ. ಸದರ್ನ್ ಸ್ಟಾರಲ್ಲಿ ಶನಿವಾರ ಬೆಳಗ್ಗೆಯಿಂದ ಭಾನುವಾರ ರಾತ್ರಿ ನಂದೇ ಕೊನೆ ಕಾರ್ಯಕ್ರಮ. ಭಾನುವಾರ ರಾತ್ರಿ ಇವರು ನಂದೇ ಲಾಸ್ಟ್ ಕಾರ್ಯಕ್ರಮ ಇಟ್ಟಿರೋದು, ಎಲ್ಲೂ ಹೋಗ್ಬಾರ್ದು ಇವನು ಅಂತ. ಸೊ ಅಲ್ಲಿವರೆಗೂ ಇರ್ತೀನಿ. ಸೊ ಈ ವರ್ಷದ್ದು ನಾವೆಲ್ಲ ನೋಡ್ತಾ ಇದ್ದೀವಿ, ಇನ್ನೇನು ಅದನ್ನ ಆಲ್ರೆಡಿ ಈಗ ಅದರದ್ದು ಗಮಲು ಬರ್ತಾ ಇದೆ. ಈ ಮುಂದಿನ ವರ್ಷ, ಅದ್ರ ಮುಂದಿನ ವರ್ಷ ಏನು ಯೋಜನೆ ನಿಮ್ದು? ಅದೇ ಸುಮ್ ಫ್ಯೂಚರ್.
ಯೋಜನೆ ಅಂದ್ರೆ ಇವಾಗ ನಂಗೆ ಇನ್ನೊಂದು, ಈಗ ಮುಂದಿನ ವರ್ಷ 10ನೇ ವರ್ಷ. ಸೊ ಅದಕ್ಕೆ ಏನೇನ್ ಯೋಜನೆ ಅಂತ ನಾನು ಈಗ್ಲೇ ಹೇಳಲ್ಲ, ಬಟ್ ಯೋಜನೆಗಳನ್ನ ಆಗ್ಲೇ ತಯಾರು ಮಾಡ್ಕೊಂಡ್ಬಿಟ್ಟಿದ್ದೀನಿ.
ಓಕೆ, ತಯಾರು ಮಾಡ್ಕೊಂಡಿದ್ದಾರೆ.
ಕೆಲವುದನ್ನ ಈ ವರ್ಷನೇ ಇಂಪ್ಲಿಮೆಂಟ್ ಮಾಡೋಣ ಅಂತ ನಾ ಏನ್ ಮಾಡಿದೆ, ಇಷ್ಟು ದಿನ 1.5 ದಿನ ಪ್ರೋಗ್ರಾಮ್ ಮಾಡ್ತಾ ಇದ್ವಿ. ಸೊ ಈ ವರ್ಷ 2 ದಿನ ಫುಲ್ ಮಾಡ್ತಾ ಇದ್ದೀನಿ, ಆಯ್ತಾ?
ಸೂಪರ್.
ಆಮೇಲೆ ನಾವೇನ್ ಮಾಡ್ತೀವಿ, ಇನಾಗ್ರೇಷನ್ ಆದ ತಕ್ಷಣ ಆ ಮೊದಲನೇ ಪ್ಯಾನಲ್ಲು ಕನ್ನಡ, ಇಂಗ್ಲಿಷು ಎಲ್ಲರಿಗೂ ಇದಾಗಬೇಕು ಅಂತ ಈ ಸಲ ಭಾನು ಮುಷ್ತಾಕ್ ಅವ್ರದ್ದು, ನಮ್ಮ ಭರತ್ ದಿವಾಕರು ETVಯಲ್ಲಿ ಕೆಲಸ ಮಾಡ್ತಾ ಇದ್ರು, ಅವ್ರನ್ನ ಕರೆದು ಕನ್ನಡ ಮತ್ತೆ ಇಂಗ್ಲಿಷ್ 2 ಭಾಷೆಯಲ್ಲೂ ಅವರು ಮಾತಾಡಂಗ್ ಮಾಡಿದೀನಿ. ಸೊ ದೀಪಾ ಬಾಸ್ತಿಯವ್ರು ಇರ್ತಾರೆ, ನಮ್ಮ ಭಾನು ಮ್ಯಾಮ್ ಇರ್ತಾರೆ, ಇಬ್ರ ಜೊತೆನೂ ಇವನು 2 ಭಾಷೆಯಲ್ಲೂ ಕುತ್ಕೊಂಡು ಮಾತಾಡ್ತಾರೆ.
ಭಾನು ಮೇಡಮ್ ಅವರು ಇರ್ತಾರೆ. ಸೊ ಎಲ್ಲ ಆಡಿಯನ್ಸ್ ಒಂದೇ ಕಡೆ ಸೇರ್ಬಿಡ್ತಾರೆ.
ಒಂದೇ ಕಡೆ ಸೇರ್ಬೇಕು.
ಸೂಪರ್.
ಆಮೇಲೆ ಎಲ್ರಿಗೂ ಆ ಭಾನು ಮೇಡಮ್ ನೋಡೋದು, ಮಾತಾಡೋದು, ಕೇಳೋದು ಒಂದೇ ಇದ್ರ ಕೆಳಗೆ ಆಗ್ಬೇಕು ಅಂತ ಈ 2 ಲ್ಯಾಂಗ್ವೇಜ್ದು ಇದು ಮಾಡಿದ್ವಿ.
ಹೌದು, ಅದ್ಭುತ ಅದು.
ಸೊ ಈಗ ಮುಂದಿನ ಹೋಗ್ತಾ ಹೋಗ್ತಾ ನಾನು ಏನ್ ಅನ್ಕೊಂಡಿರೋದು ಅಂದ್ರೆ, ಸ್ವಲ್ಪ ಕಾಲೇಜ್ಗಳು ಮತ್ತೆ ಸ್ಟೂಡೆಂಟ್ಸ್ಗಳನ್ನ, ಅಂದ್ರೆ ಈಗ ವಾಲಂಟಿಯರ್ ಮಾಡಕ್ ತುಂಬಾ ಜನ ಬರ್ತಾರೆ. ಈ ಸಲ 180 ಜನ ಅಪ್ಲೈ ಮಾಡಿದ್ರು.
ಓ,
ಅದರಲ್ಲಿ IAS officer ಇದ್ರು, ಗೌರ್ಮೆಂಟ್ ವರ್ಕರ್ಸ್ ಇದ್ರು, ಮಂಡ್ಯ ಇಂದ, ಶ್ರೀರಂಗಪಟ್ಟಣದಿಂದ ಎಲ್ಲ ಅಪ್ಲೈ ಮಾಡಿದ್ರು.
ಅಬ್ಬಾ ಅಬ್ಬಾ ಅಬ್ಬಾ.
ಈಗ ಬೆಂಗಳೂರಿಂದ 5 ಜನ. ಆಮೇಲೆ ನಾವು 180 ಜನಕ್ಕೆ ಅವ್ರನ್ನೇ ಇಟ್ಕೊಂಡ್ಬಿಟ್ರೆ ನಮ್ಗೆ ಆಡಿಯನ್ಸ್ ಗೆಲ್ಲಿರುತ್ತೆ ಜಾಗ. ಸೊ ಹಾಗಾಗಿ ನಾವೇನ್ ಮಾಡಿದ್ವಿ, ನಮ್ಗೆ ಬೇಕಾಗಿರೋ ವಾಲಂಟಿಯರ್ಸ್ ಒಂದು 60 ಜನ, ಸೊ ಒಂದು 75 ಜನಕ್ಕೆ ಅವಕಾಶ ಕೊಟ್ಟಿದ್ದೀವಿ.
ಹೌದು ಹೌದು. ಹ್ಮ್ ಹ್ಮ್
ಸೊ ಆದ್ರೆ ಇದು ಇವರು ವಾಲಂಟಿಯರ್ಸ್ ಏನ್ ಮಾಡ್ತಾರೆ, ಎಲ್ಲಾ ಕೆಲಸಗಳನ್ನು ಅವ್ರು ಓಡಾಡ್ಕೊಂಡು ಮಾಡ್ತಾ ಇರ್ತಾರೆ. ಅದಕ್ಕೊಬ್ಬ ಬರ್ಟಿ ಆಶ್ಲಿ ಅಂತ ಅವನು ನಿಂತ್ಕೊಂಡು ಹೆಡ್ ತರ ಎಲ್ಲ. ಸೊ ಅವನ ಜೊತೆ ನಾನು ಕೂತ್ಕೊಂಡು ಆಗ್ಲೇ ಮೀಟಿಂಗ್ ಮಾಡಿ ಎಲ್ಲ ಹೇಳ್ಬಿಟ್ಟಿದ್ದೀನಿ, ಏನೇನ್ ಮಾಡ್ಬೇಕು, ಎಲ್ಲೆಲ್ಲಿ ಎಷ್ಟು ಜನ ವಾಲಂಟಿಯರ್ಸ್ ಬೇಕು, ಅದೆಲ್ಲ ಅವನು ಮುಂದಕ್ಕೆ he will assign all of them, ಅದೆಲ್ಲ ಆಗತ್ತೆ.
ಹ್ಮ್ ಹ್ಮ್
ಮತ್ತೆ ನಮ್ದು ಉಷಾ ಪ್ರಮೂರ್ ಅಂತ ಇದ್ದಾರೆ, ಅವರು ನಿಂತ್ಕೊಂಡು, ಮತ್ತೆ ನಮ್ ಪ್ಯಾಮೆಲಾ ಸನತ್ ಅಂತ ಇದ್ದಾರೆ.
ಹ್ಮ್ ಹ್ಮ್
ಆಕ್ಚುಲಿ ಈ ಪ್ಯಾಮೆಲಾ ಸನತ್ ಅನ್ನೋರೇ ಈ ಐಡಿಯಾನ 2017 ಇಸ್ವಿಯಲ್ಲಿ ಹೇಳಿದ್ದು, ಕಾಲೇಜ್ ಸ್ಟೂಡೆಂಟ್ಸ್ ನ ಕರೀರಿ, ಕರೆದ್ಬಿಟ್ಟು ಹಿಂಗ್ ಮಾಡೋಣ ಅಂತ.
ಓ
ನಾನು ಅವಾಗ ಅವ್ರಿಗೆ ಬಿಟ್ಬಿಟ್ಟೆ ಎಲ್ಲಾನು.
ಸೂಪರ್.
ಅವ್ರ ಹಸ್ಬೆಂಡ್ ನಿರಂಜನ್ ನಿಕಮ್ ಅಂತ ಇದ್ರು, ಇಬ್ರು ಸೇರ್ಕೊಂಡು ಐಡಿಯಾ ಮಾಡಿ ಮನೆಯಲ್ಲಿ ಪ್ಯಾಮು ಎಲ್ಲಾನು, ಅವ್ರನ್ನ ನಾವೆಲ್ಲ ಪ್ರೀತಿಯಿಂದ ಹಂಗ್ ಕರಿತೀವಿ. ಸೊ ಅವರು ಎಲ್ಲಾನು ಮಾಡ್ಕೊಟ್ರು. ಈಗ ಅವರು ಸೀನಿಯರ್ ಆದ್ರಲ್ಲ, ಬರೀ ಗೈಡ್ ಮಾಡ್ತಾರೆ ಈ ಟೀಮ್ಗೆ. ಸೊ ನಾನ್ ಆಮೇಲೆ ಅವ್ರಿಗೆ ಹೇಳ್ತೀನಿ, ಅವ್ರು ಹೇಳಿದೆಲ್ಲ ಕೇಳ್ಕೊಳ್ಳಿ, ಅದನ್ನ ನಾವ್ ಇವಾಗ ಕೂತ್ಕೊಂಡು ಫೈನಲೈಸ್ ಮಾಡ್ಬಿಡೋಣ ಅನ್ಬಿಟ್ಟು ಮಾಡ್ಕೊಂಡು ಹೋಗ್ತೀವಿ. ಸೊ ವಾಲಂಟಿಯರ್ಸ್ ಇದ್ದೇ ಇರ್ತಾರೆ. ಬಟ್ ಇವಾಗ ಇನ್ಸ್ಟಿಟ್ಯೂಷನ್ಸ್ಗಳು ತುಂಬಾ ಇಂಟ್ರೆಸ್ಟ್ ತೋರಿಸ್ತಾ ಇದೆ. ಮೈಸೂರಲ್ಲಿರೋ ಕಾಲೇಜ್ಗಳು, ಯೂನಿವರ್ಸಿಟಿಯವರು, ಆಮೇಲೆ HODಗಳೆಲ್ಲ ಹೇಳ್ತಾ ಇದ್ದಾರೆ ವರ್ಬಲ್ ಆಗಿ, ನಮ್ನು ಇನ್ವಾಲ್ವ್ ಮಾಡ್ಕೊಳ್ಳಿ, ಹೀಗ್ ಮಾಡಿ ಹಾಗ್ ಮಾಡಿ ಅಂತ. ಸೊ ನಾನು ಈಗ ಅನ್ಕೋತಾ ಇದ್ದೀನಿ, ನೆಕ್ಸ್ಟ್ ಎಲ್ರಿಗೂ ಅಫಿಷಿಯಲ್ ಆಗಿ ಇಮೇಲ್ ಕಳಿಸ್ಬೇಕು.
ಹ್ಮ್ ಹ್ಮ್
ಆಮೇಲೆ ನಾನು ಮೊದಲು ಗೃಹಿಣಿ, ನನಗೆ 10 ವರ್ಷದ ಮಗ ಇದ್ದಾನೆ. ಸೊ ಮೊದಲ ನನ್ನ ಕಾನ್ಸಂಟ್ರೇಷನ್ ನನ್ನ ಮನೆ, ನನ್ನ ಸಂಸಾರ, ನನ್ನ ಮಗು. ಅದಾದ್ಮೇಲೆ ನನ್ನ ಪ್ರೊಫೆಷನ್. ಅದ್ರ ಜೊತೆಗೆ ನನ್ನ ಬುಕ್ ಕ್ಲಬ್ಗಳು. ಇವಾಗ ಆಗ್ಲೇ 33 ಬುಕ್ ಕ್ಲಬ್ ಇದೆ. ಆ ಬುಕ್ ಕ್ಲಬ್ ಅಲ್ಲಿ ಯಾವ ರೀತಿ ಓದ್ತಾರೆ ಅಂದ್ರೆ ಅದನ್ನ ಅಲ್ಲಿ ಬಂದೇ ನೋಡ್ಬೇಕು ನೀವು. ಒಂದು ಬುಕ್ ಡಿಸ್ಕಷನ್ ನಮ್ದು ಸುಮಾರು 11 ಗಂಟೆಗೆ ಶುರು ಆದ್ರೆ 2 ಗಂಟೆ 3 ಗಂಟೆ ಆದ್ರೂ ಮುಗಿಯಲ್ಲ. ಇನ್ನೊಂದು ಬುಕ್ ಕ್ಲಬ್ ಇದೆ. ಆ ಬುಕ್ ಕ್ಲಬ್ ಅಲ್ಲಿ ನಾವೇನ್ ಮಾಡ್ತೀವಿ ಗೊತ್ತಾ, ಒಂದೇ ಬುಕ್ ಅಂತ ಇವಾಗ ರೀಸೆಂಟ್ ಆಗಿ ಮೌಪಿಯಾ ಬಾಸುದು ಬುಕ್ ಓದಿದ್ವಿ. ಅದನ್ನ ಶುರು ಮಾಡಿದ್ದು ಅವರು, she's written about Hyderabad. ಆ ಹೈದರಾಬಾದ್ ಅಂತ ಶುರು ಮಾಡಿದ್ದು ಎಲ್ಲರೂ ಏನ್ ಮಾಡಿದ್ರು, ಅವ್ರವ್ರು ಯಾವ್ಯಾವ ಸಿಟಿ ಮೇಲೆ ಓದಿದರೆ ಪುಸ್ತಕಗಳನ್ನ ಮಾತಾಡ್ತಾ ಮಾತಾಡ್ತಾ ನಾವು ಮೀಟ್ ಮಾಡಿದ್ದು ಮಧ್ಯಾಹ್ನ 3 ಗಂಟೆಗೆ, ರಾತ್ರಿ 9 ಗಂಟೆಗೆ ಮನೆಗೆ ಹೋಗ್ಬೇಕಲ್ಲ ಅಂತ ಎಲ್ಲರೂ ಎದ್ದು ಹೋಗಿದ್ದಾರೆ.
ಅಬ್ಬಾ ಅಬ್ಬಾ ಅಬ್ಬಾ.
ಇದು ಆಮೇಲೆ ಒಂದೊಂದ್ ಆಮೇಲೆ ಅಲ್ಲೇ ತಕ್ಷಣ ನಾನು ಊಟನೂ ಆರ್ಡರ್ ಮಾಡಿದೆ. ಎಲ್ಲರೂ ಊಟ ಮಾಡ್ತಾ, ಅಂದ್ರೆ ಎಷ್ಟ್ರ ಮಟ್ಟಿಗೆ ಎಲ್ಲರೂ ಅದರಲ್ಲಿ ಇನ್ವಾಲ್ವ್ ಆಗ್ತಾರೆ. ಆಮೇಲೆ ಇವಾಗ ಒಂದ್ ಬುಕ್ ಕೊಟ್ರೆ ನಮ್ದ್ರಲ್ಲಿ ಯಾವತ್ತು ನಾನು ನೀವು ಬುಕ್ ಓದಿಲ್ವಾ ಫೈನ್ ಹಾಕ್ತೀನಿ, ನೀವು ಬುಕ್ ಓದಿಲ್ವಾ ಬರಬೇಡಿ, ಇವೆಲ್ಲ ನಡ್ದೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅವರೇನೆ ಇವಾಗ ಈ ಪುಸ್ತಕ ಓದಿಲ್ಲ ಅಂದ್ರೆ ಮುಂದಿನ ಸಲ ಅವರೇ ಬರಲ್ಲ. ಯಾಕಂದ್ರೆ ಅವ್ರಿಗೆ ನಾಚಿಕೆ. ನಾಚಿಕೆ ಅಂದ್ರೆ ಓದಿಲ್ಲ ಅಂತಲ್ಲ, ನಾನು ಇಲ್ಲಿರೋ ಪರ್ಪಸ್ ಏನು ಅಂತ ಎಲ್ರಿಗೂ ಗೊತ್ತಿದೆ. ಸೊ ಹಾಗಾಗ್ಬಿಟ್ಟು ಪ್ರತಿಯೊಬ್ರು ಓದ್ಕೊಂಡ್ ಬರ್ತಾರೆ, ಓದ್ಕೊಂಡ್ ಬಂದು ಇನ್ವಾಲ್ವ್ ಆಗ್ತಾರೆ. ಸೊ ಇವಾಗ ಈ ಆಥರ್ಸ್ಗಳನ್ನ ಕರ್ದಿದ್ದೀನಲ್ಲ, ಕೆಲವರೆಲ್ಲ ಈಗ 6 ತಿಂಗಳು 8 ತಿಂಗಳು ಹಿಂದೆನೆ ಡಿಸೈಡ್ ಆಗಿತ್ತು. ಅಂತವ್ರದೆಲ್ಲ ಪುಸ್ತಕಗಳನ್ನ ಎಲ್ರು ಓದ್ಬಿಟ್ಟಿದ್ದಾರೆ. ನಾನು ಒಂದು ಎರಡು ಓದಕ್ ಹೇಳಿದ್ರೆ ಅವರೆಲ್ಲ ಅವ್ರದ್ದು ಎಷ್ಟೆಷ್ಟು ಬುಕ್ ಇದೆ ಓದ್ ಮುಗಿಸ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಆಯ್ತಾ, ಅವ್ರಿಗೆ ಮರ್ತೋಗಿರ್ಬೋದು, ಓ ಅದು 10 ವರ್ಷದಿಂದ ಓದಿದ್ದು ಅಂತ, ಬಟ್ ಇವ್ರಿಗೆಲ್ಲ ಗ್ಯಾಪ್ ಇರುತ್ತೆ. ಅಂಡ್ ಲಾಸ್ಟ್ ಟೈಮ್ ಮಹೇಶ್ ರಾವ್ ಅಂತ ಲಂಡನ್ ನಲ್ಲಿ ಇದ್ರು, ಇವಾಗ ಶಿಫ್ಟ್ ಆಗಿದ್ದಾರೆ. ಅವ್ರದ್ದು ಸುಮ್ನೆ ಆಥರ್ ಮೀಟ್ ಮಾಡಿದ್ದೆ. ಅವಾಗ ಇವ್ರುಗಳು ಹೇಳ್ತಾ ಇರೋದ್ ನೋಡ್ಬಿಟ್ಟು, ಏ ನೀನ್ ಈ ತರ ಗುಂಪು ಕರಿಬೇಕಾದ್ರೆ ಸ್ವಲ್ಪ ವಾರ್ನಿಂಗ್ ಕೊಡು ಅಂದೆ. ಏಕೆ, ಏನಾಯ್ತು ಮಹೇಶ್? ಅವ್ರು ಯಾವ ಪೇಜ್ ಅಲ್ಲಿ ಯಾವ ಲೈನ್ ಅಲ್ಲಿ ಯಾವ ಸೆಂಟೆನ್ಸ್ ಅಂತ ಹೇಳ್ಬಿಟ್ಟು ಕೇಳ್ತಾ ಇದಾರೆ ಕ್ವೆಶ್ಚನ್ ಅನ್ಬಿಟ್ಟು ಏನೋ.
ಅಷ್ಟು.
ಓದಿದ್ದಾರೆ.
ತರ ಇನ್ವಾಲ್ವ್ ಆಗ್ತಾರೆ. ಸೊ ಈಗ ಇನ್ಸ್ಟಿಟ್ಯೂಷನ್ಸ್ ನ ಮತ್ತೆ ಯೂನಿವರ್ಸಿಟಿನ ಇನ್ವಾಲ್ವ್ ಮಾಡೋಣ ಅಂತ.
Amazing ಅದು.
Because ಅವಾಗ ಏನಾಗುತ್ತೆ, ಇಡೀ ಮೈಸೂರೇ ಅವಾಗ ಹಬ್ಬನ ಆಚರಣೆ
ಆಚರಣೆ ಮಾಡುತ್ತೆ ಆಗುತ್ತೆ. ಅಮೇಸಿಂಗ್. ಕೇಳಿದ್ರಲ್ಲ ಸ್ನೇಹಿತರೆ, ಶುಭಾ ಸಂಜಯ್ ಅರಸ್ ಅವರ ಕನಸುಗಳನ್ನ, ಅವರ ಸಾಧನೆಗಳನ್ನ. ಆಕ್ಚುಲಿ ಈಗ ಅವರು ಇದ್ರ ಬಗ್ಗೆ ಎಷ್ಟು ಉತ್ಸುಕವಾಗಿ ಮಾತಾಡ್ತಾ ಇದ್ದಾರೆ ಅಂತಂದ್ರೆ, ಇವತ್ತೆಲ್ಲ ಮಾತಾಡಿದ್ರು ಮಾತಾಡಿಸ್ತಾರೆ, ಅಷ್ಟು ವಿಚಾರ ಅವ್ರ ಹತ್ರ ಇದೆ. ಈಗ ಸದ್ಯಕ್ಕೆ ಅದರಿಂದ ವಿರಾಮ ತಗೊಳ್ಳೋಣ, ಯಾಕೆಂದ್ರೆ ಅವ್ರಿಗೂ ಪುರ್ಸೊತ್ತಿಲ್ಲ. ನಾಳೆ ನಾಳಿದ್ದು ನಡೆಯುವಂಥ ಹಬ್ಬದಲ್ಲಿ ಪಾಲ್ಗೊಳ್ಳಲೇಬೇಕಿದೆ. ಇವರು ಈಗ ಅದರ ಚುಕ್ಕಾಣಿಯನ್ನು ಹಿಡಿದಿರ್ತಕ್ಕಂಥ ಧೀಮಂತ ಕನ್ನಡತಿ. ತಾಯಿ ಚಾಮುಂಡೇಶ್ವರಿ ಸದಾ ಅವ್ರಿಗೆ ಒಳ್ಳೇದು ಮಾಡಲಿ, ನಿಮ್ಮ ಹರಕೆ ಹಾರೈಕೆ ಅವ್ರ ಮೇಲೆ ಇರಲಿ. ಇದು ನಾಳೆ ಮುಂದಿನ ವರ್ಷ 10ನೇ ವರ್ಷ ಬಹಳ ವಿಶೇಷವಾಗಿ ಮಾಡ್ತಾರಲ್ಲ, ಅದು 100ನೇ ವರ್ಷ ಮಾಡೋ ಥರ ಆಗಲಿ. ಅವರು ನೂರಾರು ವರ್ಷ ಇದು ಸಾಹಿತ್ಯ ಸಂಭ್ರಮ ನಡ್ಕೊಂಡು ಹೋಗ್ಲಿ ಇವ್ರ ದಿಗ್ದರ್ಶನದಲ್ಲಿ ಅಂತ ಹೇಳ್ತಾ ಈ ಮಾತುಕತೆಗೆ ಇಲ್ಲೊಂದು ವಿರಾಮ ಕೊಡ್ತೀನಿ. ಶನಿವಾರ ಭಾನುವಾರ ನಿಮ್ಮನ್ನ ನಾನು ತಪ್ಪದೆ ಸವರನ್ ಸ್ಟಾರಲ್ಲಿ ಭೇಟಿ ಮಾಡ್ತೀನಿ. ಮೈಸೂರು ಸಾಹಿತ್ಯ ಸಂಭ್ರಮದಲ್ಲಿ ನಾವೆಲ್ಲ ಭಾಗಿಯಾಗೋಣ. ಈ ಒಂದು ಕಾರ್ಯಕ್ರಮವನ್ನ ಚಂದಗಾಣಿಸೋಣ. ಉಚಿತ ಪ್ರವೇಶ, ಮೇಡಮ್ ಹೇಳ್ತಾ ಇದ್ದಾರೆ, ಉಚಿತ ಪ್ರವೇಶ, ಫ್ರೀ. ನೀವು ಬಂದು ಅಲ್ಲಿ ನೋಡಿ, ಒಂದು ಸಲ ನೀವು ಬಂದು ನೋಡಿದ್ರೆ ವರ್ಷ ವರ್ಷ ನೀವು ಜಗತ್ತಿನ ಯಾವುದೇ ಮೂಲೆಯಲ್ಲಿದ್ದರೂ ಈ ಸಾಹಿತ್ಯ ಸಂಭ್ರಮ ಬಂದೇ ಬರ್ತೀರ, ಬರ್ತೀರಲ್ಲ? ಸಿಗೋಣ, ಎಲ್ಲರಿಗೂ ನಮಸ್ಕಾರ.